ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶ್ರೀ ಪಂಡಿತ ಕೆ.ಎನ್. ವರದರಾಜ ಅಯ್ಯಂಗಾರ್ ಮೆಮೋರಿಯಲ್ ಟ್ರಸ್ಟ್, ಮೈಸೂರು. ಶ್ರೀಕಾಂತ ಮಹಿಳಾ ಪದವಿ ಪೂರ್ವ ಕಾಲೇಜು ಕಲಾ ಮತ್ತು ವಾಣಿಜ್ಯ ವಿಭಾಗದ 2024-25ನೇ ಸಾಲಿನ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭವನ್ನು ಶ್ರೀಕಾಂತ ವಿದ್ಯಾಸಂಸ್ಥೆಯ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಮರಿಸ್ವಾಮಿ ಎಂ. ಮಾನ್ಯ ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಮೈಸೂರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ.ಪಿ. ಮೃತ್ಯುಂಜಯ, ಖ್ಯಾತ ಕವಿಗಳು ಹಾಗೂ ಕನ್ನಡ ಉಪನ್ಯಾಸಕರು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಂಡ್ಯ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆ ಮತ್ತು ಹಿರಿಮೆಯ ಬಗ್ಗೆ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಆರ್.ಜಿ. ನರಸಿಂಹ ಅಯ್ಯಂಗಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಶ್ರೀ ಮರಿಸ್ವಾಮಿ ಎಂ. ಮಾನ್ಯ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆ, ಪದವಿ ಪೂರ್ವ, ಮೈಸೂರು. ಶ್ರೀಮತಿ ವಿ ಸುಬ್ಬಲಕ್ಷ್ಮಿ, ಶ್ರೀ ರಂಗರಾಜನ್, ಪ್ರದೀಪ್ ಎಸ್, ಚಂದ್ರು, ಸೋಮಶೇಖರ್ ಸೇರಿದಂತೆ ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಖಜಾಂಚಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು.
ಸುಮಾರು 52 ಅಕ್ಷರಗಳು. ಸೊ ನಾವೆಲ್ಲ ಚಿಕ್ಕವರಾಗಿ, ನಾನು ಆಗಲಿ ಅಥವಾ ಹಿರಿಯರಾದ ರಂಗರಾಜನ್ ಸರ್ ಆಗಲಿ, ನಾವು ಕನ್ನಡ ವರ್ಣಮಾಲೆ ಕಲ್ತಿದ್ದಾಗ 52 ಅಕ್ಷರಗಳು. ಈಗ 48ಕ್ಕೆ ನಿಂತೋಗಿದೆ ಅಂತ ಅನಿಸುತ್ತೆ. ಇನ್ನೂ ಕೂಡ ಚಿಕ್ಕದು ಮಾಡಬೇಕು ಅಂತ ಕೂಡ ಡಿ.ಎನ್. ಶಂಕರ ಭಟ್ರಂತ ದೊಡ್ಡ ವ್ಯಾಕರಣ ಪಂಡಿತರು ಹೇಳ್ತಿರ್ತಾರೆ. ಸಂಸ್ಕೃತದ ಸವಾಸ ಬೇಡ ಅನ್ನೋದು ಅರ್ಥದಲ್ಲಿ.
ನಮ್ಮ ಹೆಸರಿಗೆ ಬಂದಿದ್ರು.
ಹಾಂ ಹಾಂ
ನಮ್ಮ ಹೆಸರು ಕೂಡ ಸ್ವಲ್ಪ ದಿವಸ ಕೆಲಸ ಮಾಡಿ ಕನ್ನಡಕ್ಕೆ ಎಗನೆಸ್ಟಾಗಿ ಮಾತಾಡ್ಬಿಟ್ಟು.
ಹೌದು ಸರ್. ಅದೇ ಕನ್ನಡಕ್ಕೆ ಬೇಕು ಕನ್ನಡದೇ ವ್ಯಾಕರಣ ಅಂತ ಒಂದು ಪುಸ್ತಕ ಇದೆ ಅವರದ್ದು.
ಹೌದು.
ಸೊ ಒಂದು ಸಾಮಾನ್ಯವಾದ ತಿಳುವಳಿಕೆ ಏನಿತ್ತು ಅಂತಂದ್ರೆ, ಕನ್ನಡ ಅನ್ನೋದು ಸಂಸ್ಕೃತ ಜನ್ಯ ಅಂತ ಒಂದು ತಿಳುವಳಿಕೆ ಇತ್ತು ಬಹಳ ದೀರ್ಘಕಾಲ. ವಾಸ್ತವವಾಗಿ ಸಂಸ್ಕೃತವೇ ಬೇರೆ ಕುಲದ ಒಂದು ಭಾಷೆ ಅದು. ಅದು ಆರ್ಯರ ಮುಖಾಂತರ ಬಂದಂಥ ಭಾಷೆ ಅದು. ಆದರೆ ಕನ್ನಡವಾಗಲಿ, ತಮಿಳಾಗಲಿ, ತುಳುವಾಗಲಿ, ತೆಲುಗಾಗಲಿ ಇವೆಲ್ಲವೂ ಕೂಡ ದ್ರಾವಿಡ ಭಾಷಾ ಸಂಕುಲ. ಸೊ ಕನ್ನಡ, ತಮಿಳು, ತೆಲುಗು, ತುಳು ಇವೆಲ್ಲವೂ ಕೂಡ ದ್ರಾವಿಡ ಭಾಷೆಯ ಭಾಷೆಗಳು. ತುಳು ಭಾಷೆಗೆ ಲಿಪಿ ಇಲ್ಲ, ಅವರು ಕೇವಲ ಮಾತನಾಡ್ತಾರಷ್ಟೇ.
ಇವಾಗ ಇವಾಗ ಲಿಪಿಯಾಗಿ ಬುಕ್ಗಳು ಆಗ್ತಾ ಇದೆ.
ಇತ್ತೀಚೆಗೆ ಲಿಪಿ ಸಂಶೋಧನೆ ಆಗ್ತಾ ಇದೆ ಈಗೀಗ. ಇನ್ನು ಕೊಂಕಣಿ ಭಾಷೆ ಕೂಡ ಲಿಪಿ ಇರಲಿಲ್ಲ. ಆದರೆ ಕನ್ನಡಕ್ಕೆ ಮತ್ತೆ ತಮಿಳಿಗೆ, ಸೊ ನಾವು ಕನ್ನಡಿಗರು ಎಷ್ಟು ಉದಾರಿಗಳು ಅಂತಂದ್ರೆ, ಅಶೋಕನ ಶಿಲಾಶಾಸನದಲ್ಲಿ ರೂಪಿತಗೊಂಡಂಥ ಬ್ರಾಹ್ಮಿ ಲಿಪಿ ಏನಿದೆ, ಅಲ್ಲಿ ಏನು ಅಕ್ಷರಗಳನ್ನು ಪಡ್ಕೋತೀವಿ, 52 ಅಕ್ಷರಗಳನ್ನ ನಾವು ಅಷ್ಟು ಅಕ್ಷರಗಳನ್ನ ಪಡ್ಕೋತೀವಿ. ಆದರೆ ತಮಿಳರಾಗಲ್ಲ, ಸ್ವಲ್ಪ ಜುಗ್ಗತನ ತೋರಿಸ್ತಾರೆ, ಅವರಿಗೆ ಒಂದು 26 ಅಕ್ಷರ ಸಾಕು ಅಂತ ತೆಗೆದುಕೋತಾರೆ ಅಷ್ಟೇ.
ಸೊ ನಾವು ಬಹಳ ಉದಾರಿಗಳಾಗಿ ಅಷ್ಟು ಅಕ್ಷರಗಳನ್ನು ಬಳಸಿಕೊಂಡು, ಸೊ ನಾವು ನಮ್ಮ ಲಿಪಿಯನ್ನು, ಪಠ್ಯವನ್ನು ರೂಪಿಸ್ಕೊಂಡು ಸರಿಸುಮಾರು 1500 ವರ್ಷಗಳಿಂದ ನಾವು ಬರ್ಕೊಂಡು ಬಂದಿದ್ದೀವಿ ಅಂತ. ಬೇಡ, ಒಂದು 500 ವರ್ಷ ತೆಗೆದೇ ಬೇಡ ಅಂತಂದ್ರೆ ಕನಿಷ್ಠ 1000 ವರ್ಷಗಳಿಂದ ನಮ್ಮ ಲಿಪಿಯಲ್ಲಿ ಆ ಮುಖಾಂತರವಾಗಿ ನಾವು ಸಾಹಿತ್ಯವನ್ನು ಸೃಷ್ಟಿ ಮಾಡ್ಕೊಂಡು ಬಂದಿದ್ದೀವಿ. ಇದು ದೊಡ್ಡ ಹೆಚ್ಚುಗಾರಿಕೆ ವಿಚಾರ. ಸೊ ನೀವು ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕು, ಮೈಸೂರಿಗರು. ಸೊ ಮೊನ್ನೆ ತಾನೇ ಅಪ್ಪಟ ಕನ್ನಡ ಪ್ರತಿಭೆ ಕಣ್ಮರೆಯಾಗಿದೆ, ಅಪರ್ಣ. ಬಹಳ ಶುದ್ಧವಾಗಿ, ಸ್ವಚ್ಛವಾಗಿ, ಅಚ್ಚುಕಟ್ಟಾಗಿ ಕನ್ನಡವನ್ನು ಪ್ರಯೋಗ ಮಾಡ್ತಾ ಇದ್ದಂಥ ಕನ್ನಡತಿ. ನನಗೆ ಒಂದೊಂದ್ಸಲ ಅನಿಸುತ್ತೆ, ಈಗ ನೀವು ಹೆಣ್ಮಕ್ಳು ಭಾಳಷ್ಟು TV ಚಾನಲ್ಗಳಲ್ಲಿ, ಅದರಲ್ಲೂ ಯಾವ್ಯಾವ್ದು ರಿಯಾಲಿಟಿ ಶೋಸ್ ಬರೋವಂಥದ್ದು, ಜೀ ಕನ್ನಡ ಸರಿಗಮಪ ಇರ್ಬೋದು ಅಥವಾ ಡಾನ್ಸ್ ಕರ್ನಾಟಕ ಡಾನ್ಸ್ ಇತ್ಯಾದಿ. ಸೊ ಯಾವುದೇ ರಿಯಾಲಿಟಿ ಶೋಸ್ ಯಾವ್ಯಾವ ಚಾನಲ್ಗಳು ಬರುತ್ತೆ, ಆ ಚಾನಲ್ಗಳಲ್ಲಿ ಬರುವ ಸ್ಪರ್ಧೆಗಳನ್ನು ಗಮನಿಸಿ ನೀವು. ನಾನು ತುಂಬ ಕ್ಯೂರಿಯಸ್ ಆಗಿ ಗಮನಿಸ್ತೀನಿ, ಬಹುತೇಕ ಸ್ಪರ್ಧಿಗಳು ಮಂಗಳೂರಿಯನ್ಸ್ ಆಗಿರ್ತಾರೆ ಮತ್ತು ಗೆಲುವಿನ ಹಂತಕ್ಕೆ ಅವರೇ ಬಂದ್ಬಿಡ್ತಾರೆ. ನಾನು ಕೆಲಸ ಮಾಡ್ತಿರೋ ಮಂಡ್ಯದಲ್ಲಿ, ಅಚ್ಚ ಕನ್ನಡ ಜಿಲ್ಲೆ ಅಂತ ಕರೆಸ್ಕೊಂಡಿರೋ ಮಂಡ್ಯದಲ್ಲಿ, ನಾನು ಅಲ್ಲೂ ಕೂಡ ವಿದ್ಯಾರ್ಥಿಗಳು ಹೇಳ್ತಿರ್ತೀನಿ, ಅಚ್ಚ ಕನ್ನಡ ಜಿಲ್ಲೆಯವರು ಅಂತ ಹೇಳ್ತಿರಲ್ಲ, ಯಾವುದಾದ್ರು ದೂರದರ್ಶನ ವಾಹಿನಿಗಳ ವಾರ್ತಾವಾಚಕರಾಗಿ ಅಥವಾ ನಿರೂಪಕರಾಗಿ ಅಥವಾ ಸ್ಪರ್ಧಾಳುಗಳಾಗಿ ಈ ಥರದ ಸ್ಪರ್ಧೆಗಳಿಗೆ ಹೋಗಿದ್ದೇ ಇಲ್ಲ. ಹಿಂಜರಿಕೆ, ಹಿಂಜರಿಕೆ, ಹಿಂಜರಿಕೆ. ವಾಸ್ತವವಾಗಿ ಮಂಗಳೂರಿಗೆ ನಾನು ಭಿನ್ನ ಭಾವದಲ್ಲಿ ನೋಡ್ತಾ ಇಲ್ಲ. ಯಾಕಂದರೆ ಕವಿರಾಜ ಮಾರ್ಗದಲ್ಲಿ ಹೇಳ್ತಾರೆ, ಹಲವು ಕನ್ನಡಗಳ ನಾಡು ಅಂತ ಒಂದು ಮಾತನ್ನು ಹೇಳ್ತಾರೆ. ಬೇರೆ ಬೇರೆ ರೀತಿಯ ಶೈಲಿಯ ಕನ್ನಡಗಳನ್ನು ಮಾತನಾಡುವ ನೆಲ ಇದು ಕರ್ನಾಟಕ. ನಾನು ಒಂದು 6 ವರ್ಷ ಮಂಗಳೂರು ಕಡೆ ಕೂಡ ಕೆಲಸ ಮಾಡಿ ಬಂದಿದ್ದೇನೆ, ಉಡುಪಿ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ. ಸೊ ನಾನು ಗಮನಿಸಿದ ಹಾಗೆ ಕನ್ನಡ ನಮಗೆ ಇಲ್ಲಿದೆ, ಹೃದಯದಲ್ಲಿದೆ. ಅಲ್ಲಿ ಜನಕ್ಕೆ ಕನ್ನಡ ಅನ್ನೋದು ಇಲ್ಲಿದೆ ಅಷ್ಟೇ, ಇಲ್ಲಿದೆ ಕನ್ನಡ ಅವರಿಗೆ. ನಮಗಿರೋದು ಕನ್ನಡ ಇಲ್ಲಿ ಹೃದಯ ಸ್ಥಾನದಲ್ಲಿದೆ. ಸೊ ನಾವು ಆಂತರ್ಯದಲ್ಲಿ ನನ್ನ ತಾಯಿ ರೀತಿಯಲ್ಲಿ ಕನ್ನಡ ಭಾಷೆನ ಪ್ರೀತಿಸೋ ನಾವುಗಳು. ಆದರೆ ಬಹಳ ಲೆಕ್ಕಾಚಾರದಲ್ಲಿ ಯಾವುದೋ ಒಂದು ಸ್ಪರ್ಧೆಯನ್ನು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳ ಲೆಕ್ಕಾಚಾರದ ಆಟ ಆಡೋದು, ಲೆಕ್ಕಾಚಾರ ಹಾಡನ್ನು ಆಡೋದು ಅಥವಾ ಲೆಕ್ಕಾಚಾರ ಡ್ಯಾನ್ಸ್ ಮಾಡೋದು, ಸೊ ಈ ನಿಟ್ಟಿನಲ್ಲಿ ಗೆಲುವನ್ನು ಸಾಧಿಸ್ಬಿಡೋದು.